ಅಮ್ಮ ಎಲ್ಲಿದ್ಯಾ?
ಎಲ್ಲಿದ್ದೀನಿ? ಅಡುಗೆ ಮನೇಲಿದ್ದೀನಿ.
ಅಡ್ಗೆ ಮನೇಲಿ ಏನ್ ಮಾಡ್ತಿದ್ಯಾ?
ಅಡುಗೆ ಮನೇಲಿ ಇವತ್ತು ನಿಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ.
ಹಾ, ಹೌದಾ? ಓ, ನಿಪ್ಪಿಟ್ಟಿಗೆ ಏನೇನ್ ಸಾಮಗ್ರಿ ಬೇಕು ತೋರಿಸ್ಬಿಡ್ತೀಯಾ?
ಹ್ಞೂ
ತೋರ್ಸ್.
ಏನು ಬೇಕು?
ಹಾ,
ಅಕ್ಕಿ ಹಿಟ್ಟು ಆಯ್ತು.
ಅಕ್ಕಿ ಹಿಟ್ಟು, ಓಕೆ.
ಇದು ಕಡಲೆ ಬೀಜ ಹುರ್ಕೊಂಡು ಇದನ್ನು ಬೇಳೆ ಮಾಡ್ಕೊಂಡಿದ್ದೀನಿ, ಆಯಿತಾ?
ಹಾ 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 ಹುರ್ಗಡ್ಲೆ, ಹಾ,
ಕಡಲೆ ಪಪ್ಪ ಅಂದರೆ ಹುರುಗಡಲೆ, ಆಯಿತಾ? ಚಿಲ್ಲಿ
ಚಿಲ್ಲಿ ಫ್ಲೇಕ್ಸ್, ಹಾ
ಅದು ಖರ್ಚು ಖಾರದ ಪುಡಿ ಹಾಕ್ಬೋದು, ಚೆನ್ನಾಗಿರುತ್ತೆ. ಬಟ್ ಇದು ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ ಅಂತ.
ಹಾ ಇದು ಇಲ್ಲಿ ಅಕ್ಕಿ ಹಿಟ್ಟು, ಇದು
ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟೆ ಇದು. ಮತ್ತೆ ಇಲ್ಲಿ ಕರಿಬೇವಿನ ಸೊಪ್ಪು, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು
ಹಾ ಹಾ ಚಿಲ್ಲಿ ಫ್ಲೇಕ್ಸ್ ನಾವು ಮನೇಲೆ ಆರಾಮಾಗಿ ಮಾಡ್ಕೊಬಿಡ್ಬೋದು.
ಮಾಡ್ಕೊಂಡಿರೋದು, ಆಯಿತಾ?
ವಾವ್, ನೈಸ್.
ಇವಾಗ ಈ ಈಗ ಈಗ ಇದು ಬೇಳೆ ಮಾಡ್ಕೊಂಡಿದ್ದೀನಲ್ಲ, ಈ ಬೇಳೆ, ಕಡಲೆ ಬೀಜ ಮತ್ತು ಪಪ್ಪು.
ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಕಮೆಂಟ್ ಮಾಡಿ. ಚಿಲ್ಲಿ ಫ್ಲೇಕ್ಸ್ ಮನೇಲಿ ಹೇಗೆ ಮಾಡೋದು ನಾವು ವಿಡಿಯೋ ಮಾಡ್ತೀವಿ. ಹಾ, ಇವಾಗ ಕಡಲೆ ಹಾಕ್ಬೇಕಾ? ಹುರ್ದಿರೋ ಕಡಲೆ ಬೀಜ ಅಲ್ವಾ? ಇದನ್ನ ಹುರ್ಕೊಂಡು ಇಟ್ಕೊಂಡಿದ್ಯಾ?
ಹುರಿದು ಕಡಲೆ ಬೀಜ ಹುರ್ಕೊಂಡು ಸಿಪ್ಪೆ ತಗೊಂಡು ಬೇಳೆ ಮಾಡ್ಕೊಂಡಿದ್ದೆ.
ಹಾ ಹಾ ಹ್ಮ್ ಕಡಲೆ.
ಅದೇ ಕಡಲೆ ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ.
ಹಾ, ಓಕೆ ಅಮ್ಮ, ಬನ್ನಿ ಬನ್ನಿ, ಒಂದು ನಿಮಿಷ ಇರಿ. ಹಾ ಬನ್ನಿ.
ನೋಡಿ, ಥರ ತರಿ ತರಿಯಾಗಿ
ಈ ತರ ತೋರ್ಸು ಕೈಯಲ್ಲಿ ಹೇಗೆ ಅಂತ.
ತರಿ ತರಿಯಾಗಿ ರುಬ್ಬಿಟ್ಟು
ತರಿ ತರಿಯಾಗಿ ರುಬ್ಬಿಟ್ಕೋಬೇಕು. Wow, nice. ಈ ತರ ರುಬ್ಬಿಟ್ಕೋಬೇಕು, ಮಿಕ್ಸಿ ಮಾಡಿ ಇಟ್ಕೋಬೇಕು.
ಮಿಕ್ಸಿ ಮಾಡಿ ಇಟ್ಕೋಬೇಕು.
ರುಬ್ಬ ಹ್ಮ್
ಈಗ ಇಲ್ಲಿಗೆ ನಾನು ಎರಡು ಕಪ್ಪು
ಈ ತರ ರುಬ್ ಏನು ತರ್ತರಿಯಾಗಿ ರುಬ್ಕೊಂಡು ಇದಕ್ಕೆ ಏನ್ ಹಾಕೊಂಡ್ರೆ ಅಮ್ಮ?
ಹ್ಞೂ ಈಗ ಎರಡು ಎರಡು ಕಪ್ಪು ಅಕ್ಕಿ ಹಿಟ್ಟು
ಅಕ್ಕಿ ಹಿಟ್ಟು. ಹಾ, ಅಕ್ಕಿ ಹಿಟ್ಟು ಹಾಕೊಂಡಿದ್ದಾರೆ. ನೆಕ್ಸ್ಟ್
ಅಕ್ಕಿ ಹಿಟ್ಟು
ಅಕ್ಕಿ ಹಿಟ್ಟು ಹಾಕೊಂಡಿದ್ದಾರೆ.
ಇದಕ್ಕೆ
ಇವಾಗ ಅಕ್ಕಿ ಹಿಟ್ಟಿಗೆ ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ತಿದ್ದೀವಿ. ಸೊ ಚಿಲ್ಲಿ ಫ್ಲೇಕ್ಸ್ ಹೇಗೆ ಅಂತ ನಾನು ಆಗ್ಲೇ ಹೇಳ್ದಂಗೆ ನಾನು ಬೇಕಾದ್ರೆ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ ಬೇಕಂದ್ರೆ.
ಇದು
ಆ ಇದು ರುಬ್ಬ ಕಡಲೆ ಬೀಜ, ಅದೇ ಕಡಲೆ ಬೀಜ.
ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದು.
ಹಾ ಓಕೆ, ಅದನ್ನ ರುಬ್ಬಿಟ್ಕೊಂಡು ಅದನ್ನು ಹಾಕೊಂಡಿದ್ದಾರೆ.
ಆಮೇಲೆ
ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು,
ಕಾಣಿಸ್ತಿದ್ಯಾ? ಹಾ ಓಕೆ ಓಕೆ, ಇವಾಗ ಕಾಣಿಸ್ತಿದೆ.
ಈಗ ಕರಿಬೇವಿನ ಸೊಪ್ಪು,
ರುಚಿ ಆಮೇಲೆ ಕರ್ಬೇವಿನ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡ್ಬೇಕಾ ಇದನ್ನ?
ಇದನ್ನು ಮಿಕ್ಸ್ ಮಾಡಬೇಕು.
ಹ್ಮ್ ಮಿಕ್ಸ್ ಮಾಡ್ಕೊಳ್ಳಿ, ಸಿಗೋಣ. ಇವಾಗ ಇದು ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಅಚ್ಕಾರದ ಪುಡಿನ ಆ್ಯಡ್ ಮಾಡ್ಕೋತಿದೀವಿ.
ಇದಕ್ಕೆ ಒಂಚೂರು ಅರ್ಧ ಅರ್ಧ ಸ್ಪೂನ್ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀವಿ, ಇದು ಕಲರ್ ಬರುತ್ತೆ, ಒಂಚೂರು ಖಾರ ಇರುತ್ತೆ.
ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ. ಹಾ, ಆದ್ರೂ ಇದು ಕಲರ್ ಬರುತ್ತೆ ಮತ್ತೆ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನ ಆ್ಯಡ್ ಮಾಡಿದೀವಿ ನೋಡಿ. ಇದು ಎಂತ ಅಚ್ಕಾರದ ಪುಡಿ.
ಆ್ಯಡ್ ಮಾಡಿದೆ. ಇದಕ್ಕೆ ಒಂದು ಒಂದು ಮೂರು ಸ್ಪೂನ್ ಆಗುವಷ್ಟು ಕಾದಿರೋ ಎಣ್ಣೆ ಹಾಕ್ಕೊಂಡು
ಹಾ, ಕಾದಿರೋ ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಕಲಸ ಕಲಸಿಡೋಣ, ಓಕೆನಾ?
ಹಾ ಓಕೆ ಓಕೆ ಅಮ್ಮ, ಇವಾಗ ಹಂಗೆ ಮಿಕ್ಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಇವಾಗ ಕಾದಿರೋ ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ನಾವು ಹಾಗೆ ಹೇಳ್ದಂಗೆ ಕಾದಿರೋ ಎಣ್ಣೆನ ಒಂದ್ ಮೂರ್ ಸ್ಪೂನು ಹಾ ಹಾ
ಹಂಗೆ ಎಣ್ಣೆ ಕೂಡ ಹಾಕೋಬೋದು, ತೊಂದರೆ ಇಲ್ಲ. ಹಾಕ್ಕೊಂಡು ನೀಟಾಗಿ ಇದನ್ನು
ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕೊಂಡು ಕಲಿಸ್ಕೊಳ್ಳೋದು.
ಹಾ ಹಾ ಇವಾಗ ಇದು ಮಿಕ್ಸ್ ಮಾಡ್ತಿದಾರಮ್ಮ ನೋಡಿ.
ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು
ಆ, ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಏನಾಗಿತ್ತು ಹಿಟ್ಟು, ಸೊ ಇವಾಗ ಅದಕ್ಕೆ ಸ್ವಲ್ಪನೇ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ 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 ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಕಲಸಿಡ್ತೀನಿ.
ಹಾ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಒಟ್ಟಿಗೆ ನೀರು ಹಾಕೊಂಡ್ಬಿಟ್ರೆ ಗೊತ್ತಾಗಲ್ಲ, ಸೊ ಸ್ವಲ್ಪ ಹಾಕ್ಕೊಂಡ್ರೆ ನಿಮಗೆ ಆ ಹದ ಏನು ಬರುತ್ತೆ ಅನ್ನೋದು ಗೊತ್ತಾಗುತ್ತೆ.
ಒಟ್ಟಿಗೆ ನೀರ್ ಹಾಕೊಂಡ್ಬಿಟ್ರೆ ಹಾ ಹಾ ಇವಾಗ ನೀಟಾಗಿ ಅಮ್ಮ ಮಿಕ್ಸ್ ಮಾಡ್ಕೋತಿದ್ದಾರೆ.
ಅಲ್ಲಿ ಹ್ಞೂ ನೋಡಿ, ಈ ಥರ ಕಲಸಿಟ್ಕೊಳ್ಳಿ.
ಈ ತರ ಹಿಟ್ಟು ರೆಡಿ ಇದೆ. ಓಕೆ ಓಕೆ ಹಿಟ್ಟು ಇಷ್ಟೇನಾ?
ಹ್ಞೂ ಅಷ್ಟೇ ಕಲಸಿಟ್ಕೊಳ್ಳಿ.
ಹಿಟ್ಟು ರೆಡಿ ಇದೆ ನೋಡಿ. ಹ್ಮ್ ಇವಾಗ ನಿಪ್ಪಟ್ಟನ್ನ ಮಾಡ್ಕೊಳ್ಳೋದು.
ನೆಕ್ಸ್ಟ್ ಮಾಡೋದು ತೋರಿಸು.
ಆಗ್ಲೇ ಅಮ್ಮ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ರು, ಈಗ ಎಣ್ಣೆ ಕಾಯ್ತಿದೆ.
ಹ್ಞೂ ಈ ಕಡೆ ನಿಪ್ಪಟ್ಟು ಮಾಡು.
ಸೊ ಆ ಕಡೆ ನಿಪ್ಪಟ್ಟಿಗೆ ರೆಡಿ ಮಾಡ್ಕೋತಾ ಇದ್ದಾರಮ್ಮ.
ಹ್ಞೂ ನಾನು ಎಣ್ಣೆ ಎಣ್ಣೆಕಾಯಿ ಮಾಡಿಕೊಂಡು ನೆಲದ ಮೇಲೆ ಮಾಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಗ್ರಾನೈಟ್ ಕಲ್ಲಾದ್ರಿಂದ ಬೇಕಾದ್ರೆ ನೀವು ಬೇರೆ ಮಣೆ ಗಿಣೆ ಎಲ್ಲ ಇರುತ್ತಲ್ಲ, ಅದ್ರ ಮೇಲೆ ಮಾಡ್ಕೊಬೋದು.
ಹಾ ಹಾ ಹ್ಮ್ ಹಾ
ಈ ಥರ ಕಲಸಿಟ್ಕೊಂಡು
ನೀಟಾಗಿ ನಾದ್ಕೊಂಡು.
ಹ್ಞೂ ಹ್ಞೂ ಬಿಡಿ.
ಓಕೆ ಹ್ಮ್ ನೋಡಿ ಅಮ್ಮ ಮಾಡ್ತಿದ್ದಾರೆ.
ಒತ್ತುತ್ತೀನಿ ತಾಳು, ನಾನು
ಹ್ಮ್
ಒತ್ತುತ್ತೀನಿ ನೋಡಿ. ಈ ಥರ ತೀರಾ ತೆಳುವೂ ಇರಬಾರ್ದು ನಿಪ್ಪಟ್ಟು, ತೀರಾ ಮಂದನೂ ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ಒಂದು ಮೀಡಿಯಮ್ ಇದಕ್ಕೆ ಇದನ್ನು ಲಟ್ಟಿಸ್ಕೋಬೇಕು.
ಈ ಥರ.
ಹ್ಞೂ
ಹ್ಮ್ ಓಕೆ ಮ್ಯಾಮ್.
ನೋಡಿ, ಈ ಥರ ಇದ್ರದ್ದು ಮುಚ್ಚುಳಗಳಲ್ಲಿ ಈ ಥರ ಮಾಡಿಕೊಂಡು ಅದನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಹಿಂಗೆ ಹಿಂಗೆ ಮಾಡಿ ಇಟ್ಕೊಳ್ಳೋದು.
ಹಾಂ ಹಾಂ ಹ್ಮ್ ಈ ಥರ. ಓಕೆ, ನೀವೆಲ್ಲ ಮಾಡಿ ಇಟ್ಕೋತೀರಾ?
ಹ್ಞೂ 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 ಮಾಡಿ ಇಟ್ಕೋತೀನಿ ಆಯಿತಾ.
Okay okay okay.
ಈ ಥರ ಮಾಡಿ
ಸೊ ಫೈನಲಿ ಎಲ್ಲ ನಿಪ್ಪಿಟ್ಗಳನ್ನು ನಿಪ್ಪಿಟ್ಟಲ್ಲ ನಿಪ್ಪಿಟ್ಟು ರೆಡಿ ಮಾಡ್ಕೊಂಡಿದೆ ನೋಡಿ.
ರೆಡಿ ಮಾಡ್ಕೊಂಡಿದ್ದೀನಿ. ಹ್ಞೂ ಈಗ ಇಲ್ಲಿ ಎಣ್ಣೆ ಕಾದಿದೆ.
ಇಷ್ಟು ಎಣ್ಣೆ ಒಳಗೆ ಕಾಯಕ್ಕೆ ಇಟ್ಟಿದ್ದಲ್ಲ, ಸೊ ಎಣ್ಣೆ ಕೂಡ ಕಾಯ್ದಿದೆ.
ಇವಾಗ ನಿಪ್ಪಟ್ಟು
ಇವಾಗ ಒಂದೊಂದಾಗಿ ನಿಪ್ಪಿಟ್ಟು ಹಾಕೊಳ್ಳೋಣ. ನೋಡಿ ಅಮ್ಮ ಹಾಕೋತಿದ್ದಾರೆ. ಆ ನಾವೆಷ್ಟು ನಿಪ್ಪಿಟ್ಟನ್ನ ಮಾಡಿದ್ವಿ ಎಷ್ಟು ಹಾಕೋತಾ ಇದ್ದೀವಿ. ಒಂದ್ ಐದಾರು ಮಾಡಿದ್ವಿ, ಸೊ ಐದಾರನ್ನು ಹಾಕೋತಾ ಇದ್ದೀವಿ. ಸೊ ನೋಡ್ತಿದ್ದೀರಾ ನಿಪ್ಪಟ್ಟು ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತ. ಎಲ್ಲ ಎಷ್ಟು ಚೆನ್ನಾಗಿ ಆಗ್ತಿದೆ ನೋಡಿ. ನಿಪ್ಪಟ್ಟು ಆದ್ಮೇಲೆ ಸಿಗ್ತೀನಿ.
ಚೆನ್ನಾಗಿ
ಹಾ ಎಷ್ಟು ಚೆನ್ನಾಗಿ ಆಗ್ತಿದೆ ನೋಡಿ ನಿಪ್ಪಟ್ಟು. ನೋಡಿ ಎಷ್ಟು ಚೆನ್ನಾಗಿ ನಿಪ್ಪಟ್ಟು ಆಗ್ತಿದೆ ಅಂತ.
ಇನ್ನು ಬೇಯಬೇಕಾಯ್ತಾ?
ನಾವ್ ಬೇಯ್ಬೇಕು. ಸೊ ಸ್ವಲ್ಪ ಬೆಂದಿದೆ, ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತ. ಫುಲ್ ಬೆಂದ್ಮೇಲೆ ಸಿಗ್ತೀನಿ. ಸೊ ನೋಡಿ ನಿಪ್ಪಟ್ಟು ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಕುಕ್ ಆಗಿದೆ. ಟ್ವೆಂಟಿ ಪರ್ಸೆಂಟ್ ಅಲ್ವಮ್ಮ? ಟ್ವೆಂಟಿ ಪರ್ಸೆಂಟ್ ಆಗಬೇಕು. ಸೊ ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ ಆಗಿ ಕಾಣ್ತಿದೆ ನಮ್ಮ ನಿಪ್ಪಟ್ಟು ಅಂತ.
ಸೊ ಫೈನಲಿ ನಿಪ್ಪಟ್ಟು ರೆಡಿ ಇದೆ. ಇವಾಗ ತಕೊಳ್ಳೋಣ ಬನ್ನಿ. ನೋಡಿ, ನಿಪ್ಪಟ್ಟು ಎಷ್ಟು ಕಲರ್ಫುಲ್ ಆಗಿ ರೆಡಿ ಇದೆ ಅಂತ. ಬನ್ನಿ, ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋತಿದ್ವಿ. ಏನು ಸರ್ವಿಂಗ್ ಬೌಲ್ಗೆ ಹಾಕೋತಾ ಇದೀವಿ. ನೋಡಿ, ಫೈನಲಿ ನಮ್ಮ ನಿಪ್ಪಟ್ಟು ರೆಡಿ ಇದೆ. ಎಷ್ಟು ಸೂಪರ್ ಆಗಿದೆ, ಕ್ರಿಸ್ಪಿ ಆಗಿದೆ, ಗರಂ ಗರಂ ಆಗಿದೆ.
ಸೂಪರ್ ಆಗಿದೆ, ಕ್ರಿಸ್ಪಿಯಾಗಿ ಬಂದಿದೆ,
ನೋಡಿ, ಬಿಸಿ ಬಿಸಿ ಸುಡ್ತಾ ಇದೆ.
ಬಿಸಿ ಬಿಸಿ
ಆ ಈ ರೀತಿ ಒಮ್ಮೆ ನಾವು ಮಾಡೋದು ಈ ರೀತಿ, ನೀವು ಯಾವ ತರ ಮಾಡ್ತೀರಾ ಕಮೆಂಟ್ ಮಾಡಿ. ನೋಡಿ, ನಂಗೆ ಮುಟ್ಟಕ್ಕೂ ಹೋಗ್ತಿಲ್ಲ, ಅಷ್ಟು ಬಿಸಿ ಇದೆ. ಸೊ ಇವಾಗ ನಾವು ಇದನ್ನ ನೋಡೋಣ. ಬಟ್ ನಂಗೆ ಕೈ ಸುಡ್ತಾ ಇದೆ. ಅಮ್ಮ ಒಂಚೂರು ಇದು ಮಾಡ್ಕೊಡು, ಬಿಸಿ ಆಗ್ತಾ ಇದೆ.
ಮುರಿ
ಏ ಬಿಸಿ ಕಣಮ್ಮ,
ಹಿಡ್ಕೊ.
ನಾನು ಇಟ್ಕೋತೀನಿ. ಎಸ್, ಇವಾಗ ಏನು ತುಂಬಾ ಎಷ್ಟು ಗರಿ ಇದೆ, ಕ್ರಿಸ್ಪಿ ತುಂಬಾನೇ ಇದೆ.
ಕ್ರಿಸ್ಪಿ ಕ್ರಿಸ್ಪಿ ಇದೆ.
ನೋಡಿ, ನೀವು ಈ ರೀತಿ ಇನ್ನು ಊಟಕ್ಕೆ ನೆಂಚ್ಕೊಳ್ಳೋಕೆ ಮಾಡೋದಾದ್ರೆ ಅದನ್ನ ಮಾಡ್ಬೋದು, ಇಲ್ಲ ಸ್ನಾಕ್ಸ್ ಟೈಮ್ಗಾದ್ರು ಮಾಡ್ಬೋದು. ಏನು ಮಾಡಿದ್ರು ಸಖತ್ತಾಗಿರುತ್ತೆ ಇದು. ನೋಡಿ ಎಷ್ಟು ಬಿಸಿ ಇದೆ ಅಂತ. ಬಿಸಿ ಇದೆ, ಕ್ರಿಸ್ಪಿ ಆಗಿದೆ, ತುಂಬಾ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಹೆಂಗ್ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. Thank you for watching. ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye, take care. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.